ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಚೌತಿಯಂದು ಚಂದ್ರನನ್ನು ದರ್ಶನ ಮಾಡಿದರೆ ಕಳ್ಳತನದ ಅಪವಾದಕ್ಕೆ ಒಳಗಾಗ್ತಾರೆ ಅನ್ನೋದು ಒಂದು ನಂಬಿಕೆ. ಇದಕ್ಕೆ ಪುಷ್ಟೀಕರಿಸೋ ಹಾಗೆ ಶ್ರೀಕೃಷ್ಣನು ಸಹ ಇಂತಹ ಒಂದು ಅಪವಾದದಿಂದ ಹೊರಬರಲು ಸಾಧ್ಯವಾಗಿರಲಿಲ್ಲ. ನಾರದ ಮುನಿಗಳೇ ಸೂಚಿಸಿರುವ ಹಾಗೆ samantakopakhyana ಅಥವಾ ಶಮಂತಕಮಣಿಯ ಕಥೆ, ಈ ಒಂದು ಕಥೆಯನ್ನು ನಾವು ಕೇಳೋದ್ರಿಂದ ಅಥವಾ ಓದೋದ್ರಿಂದ ಚೌತಿಯ ಚಂದ್ರನನ್ನು ನೋಡಿದಾಗ ಆಗುವಂತಹ ಅಪವಾದಗಳು ನಮ್ಮಿಂದ ದೂರವಾಗುತ್ತದೆ. ವಿಡಿಯೋಗೆ ಹೋಗೋದಕ್ಕೆ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ಹಾಗೆ ಕೊನೆಯಲ್ಲಿ ಒಂದು ಲೈಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ವ್ರತಕಥೆಯನ್ನು ಪೂರ್ತಿಯಾಗಿ ಕೇಳಿ. ಗಣಪನಿಗೆ ಮೋದಕ ಅಥವಾ ಕಡುಬು ಅಂದರೆ ತುಂಬಾ ಪ್ರೀತಿ. ಒಮ್ಮೆ ಭೂಲೋಕದಲ್ಲಿ ಭಕ್ತರ ಮನೆಗೆಲ್ಲ ಭೇಟಿ ಕೊಟ್ಟಂತಹ ಗಣಪ ಎಲ್ಲರ ಮನೆಯಲ್ಲೂ ಕಡುಬು, ಕಜ್ಜಾಯ ನೈವೇದ್ಯಗಳನ್ನು ಸೇವಿಸಿ ಭಾರವಾದಂತಹ ಹೊಟ್ಟೆಯೊಂದಿಗೆ ತನ್ನ ವಾಹನವಾದಂತಹ ಇಲಿಯ ಮೇಲೆ ಕೂತು ಕೈಲಾಸದತ್ತ ಹೊರಟಿರ್ತಾನೆ. ಬಿದಿಗೆಯ ನಂತರ ಚೌತಿಯಲ್ಲಿ ಮತ್ತಷ್ಟು ಸುಂದರವಾಗಿ ಕಾಣುವಂತಹ ಚಂದ್ರ ಬಾನಿನಲ್ಲಿ ಮುಗುಳುನಗೆಯನ್ನು ಸೂಸುತ್ತಾ ತನ್ನ ಸೌಂದರ್ಯದಿಂದ ಎಲ್ಲರನ್ನ ತನ್ನತ್ತ ಆಕರ್ಷಿಸುತ್ತಾ ಇರ್ತಾನೆ. ಕಡುಬು ಮತ್ತು ನೈವೇದ್ಯಗಳನ್ನು ತಿಂದು ಸುಸ್ತಾಗಿದ್ದಂತಹ ಗಣಪ ಇಲಿಯ ಮೇಲೆ ಕುಳಿತು ಕೈಲಾಸದತ್ತ ಹೊರಟಿದ್ನ ಚಂದ್ರ ನೋಡಿ ನಗ್ತಾ ಇರ್ತಾನೆ. ಗಣಪನ ಹೊತ್ತಂತಹ ಇಲಿ ಪಕ್ಕದಲ್ಲಿ ಹಾವು ಒಂದು ಬರುತ್ತೆ. ಆ ಹಾವನ್ನು ಕಂಡಂತಹ ಇಲಿಗೆ ಭಯ ಆಗಿ ಓಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಈ ರೀತಿ ಓಡೋಗ್ಬೇಕಾದ್ರೆ ಗಣಪ ಇಲಿಯ ಮೇಲಿಂದ ಕೆಳಗಡೆಗೆ ಬಿದ್ದು ಬಿಡ್ತಾನೆ. ಕೆಳಗಡೆ ಬಿದ್ದಂತಹ ಗಣಪನಿಗೆ ಹೊಟ್ಟೆಗೆ ಪೆಟ್ಟಾಗುತ್ತೆ. ಹೊಟ್ಟೆಯ ಭಾಗದಲ್ಲಿ ಕಟ್ಟಿಕೊಂಡಿದ್ದಂತಹ ಕಡುಬೆಲ್ಲ ಹೊರಗಡೆ ಬಿದ್ದು ಹೋಗ್ಬಿಡುತ್ತೆ. ಗಣಪ ಸ್ವಲ್ಪ ಅವಮಾನವಾದಂತೆ ಕಂಡು ಬರ್ತಾನೆ. ಅತ್ತಿತ್ತ ನೋಡ್ಬಿಟ್ಟು ಯಾರೂ ಇಲ್ಲ ಅನ್ನೋದನ್ನ ಖಾತ್ರಿ ಮಾಡಿಕೊಂಡು ಕೆಳಗೆ ಚೆಲ್ಲಿದ್ದಂತಹ ಎಲ್ಲ ಕಡುಬುಗಳನ್ನು ಮತ್ತೆ ಹೊಟ್ಟೆಗೆ ತುಂಬಿಸ್ಕೊಳ್ತಾನೆ. ತನ್ನ ಇಲಿಯನ್ನು ಹೆದರಿಸಿ ಹತ್ತಿರದಲ್ಲೇ ಹರಿತಿದ್ದಂತಹ ಹಾವನ್ನು ಹಿಡಿದು ಸೊಂಟಕ್ಕೆ ಕಟ್ಕೊಳ್ತಾನೆ. ಇದೆಲ್ಲದನ್ನ ನೋಡ್ತಾ ಇದ್ದಂತಹ ಚಂದ್ರ ತುಂಬ ಜೋರಾಗಿ ನಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನನ್ನು ನೋಡಿ ಗಣಪನಿಗೆ ತುಂಬಾನೇ ಕೋಪ ಬರುತ್ತೆ. ನೀನು ಅಂದವಾಗಿದ್ದೇನೆ ಅಂತ ತುಂಬ ದುರಹಂಕಾರ, ಇನ್ಮುಂದೆ ಯಾರೂ ನಿನ್ನನ್ನು ನೋಡದೇ ಇರಲಿ ಅಂತ ಶಾಪವನ್ನು ಕೊಡ್ತಾನೆ. ಚಂದ್ರನಿಗೆ ತನ್ನ ತಪ್ಪಿನ ಅರಿವಾಗಿ ಗಣಪನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೋರ್ತಾನೆ. ಪ್ರಸನ್ನನಾದಂತಹ ಗಣಪ ತನ್ನ ಶಾಪವನ್ನು ಹಿಂದಕ್ಕೆ ಪಡೆದನಾದರೂ ಸಹ ಭಾದ್ರಪದ ಶುಕ್ಲ ಚೌತಿಯ ದಿನ ನಿನ್ನ ದರ್ಶನ ಮಾಡಿದವರಿಗೆ ಕಳ್ಳತನದ ಆರೋಪ ಬರುತ್ತೆ ಅನ್ನೋದನ್ನ ಮಾತ್ರ ಆತ ಹಿಂತೆಗೆದುಕೊಳ್ಳಿಲ್ಲ. ಅಂದಿನಿಂದ ಇಂದಿನವರೆಗೂ ಚೌತಿಯ ದಿನ ಚಂದ್ರ ಎಷ್ಟೇ ಚೆನ್ನಾಗಿದ್ರೂ ಸಹ ಜನ ಅವನನ್ನು ನೋಡೋದಕ್ಕೆ ಹೆದರ್ಕೊಳ್ತಾರೆ. ಇಂತಹ ಒಂದು ಅಪವಾದವನ್ನ ಕೃಷ್ಣನು ಸಹ ಎದುರಿಸಬೇಕಾಗತ್ತೆ. ಆಗ ಸ್ವಯಂ ಕೃಷ್ಣನೇ ಆ ಅಪವಾದದಿಂದ ಹೊರಬರಲು ನಾರದರ ಬಳಿ ಉಪಾಯವನ್ನ ಕೇಳ್ತಾನೆ. ಆಗ ನಾರದರು ಹೇಳಿದ್ದೇ samantakopakhyana. ಒಮ್ಮೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಚೌತಿಯ ದಿನ ಅರಮನೆಯ ಉಪ್ಪರಿಗೆಯಲ್ಲಿ ಕುಳಿತಿರ್ತಾನೆ. ರುಕ್ಮಿಣಿ ಆತನಿಗೆ ಹಾಲನ್ನು ತಂದು ಕೊಡ್ತಾಳೆ. ಹಾಲು ಕುಡಿಯಲು ಲೋಟವನ್ನ ಎತ್ತಿದಾಗ ಹಾಲಿನಲ್ಲಿ ಕೃಷ್ಣನಿಗೆ ಚೌತಿಯ ಚಂದ್ರ ದರ್ಶನ ಆಯಿತು ಅಂತ ಹೇಳ್ತಾರೆ. ಹಾಗಾಗಿ ಆತ ಮುಂದೆ ಕಳ್ಳತನದ ಆರೋಪವನ್ನು ಎದುರಿಸಬೇಕಾಯಿತು. ದ್ವಾಪರಯುಗದಲ್ಲಿ ಯದುಕುಲದಲ್ಲಿ ಜನಿಸಿದಂತಹ ಪರಮಾತ್ಮನ ಅವತಾರವಾದಂತಹ ಶ್ರೀಕೃಷ್ಣನು ಕೂಡ ಈ ಅಪವಾದದಿಂದ ಹೊರತಾಗಿಲ್ಲ. ಯದುಕುಲದಲ್ಲಿ ಸತ್ರಾಜಿತನೆಂಬ ರಾಜರ್ಷಿಯ ತಪಸ್ಸಿಗೆ ಮೆಚ್ಚಿ ಸೂರ್ಯದೇವನು ಶಮಂತಕ ಹೆಸರಿನ ಮಣಿರತ್ನವನ್ನು ವರರೂಪದಲ್ಲಿ ದಯಪಾಲಿಸಿದ್ದನು. ಈ ಮಣಿಯು ರಾಜರ್ಷಿಯರಿಗೆ ನಿತ್ಯ ಹೊನ್ನ ರಾಶಿಯನ್ನು ಕೊಡುತ್ತಿತ್ತು. ಈ ವಿಷಯವು ದ್ವಾರಕೆಯ ನಿವಾಸಿಗಳ ಮೂಲಕ ಶ್ರೀಕೃಷ್ಣನಿಗೆ ತಲುಪಿ ಸತ್ರಾಜಿತನನ್ನು ಆಸ್ಥಾನಕ್ಕೆ ಕರೆಸಿಕೊಂಡು ಸಾಮಾನ್ಯ ಪ್ರಜೆಗಳ ಬಳಿ ಅಮೂಲ್ಯ ರತ್ನವಿದ್ದರೆ ಅವರ ಜೀವಕ್ಕೆ ಅಪಾಯವೆಂದು, ಪ್ರಜೆಗಳ ಕಲ್ಯಾಣಕ್ಕಾಗಿ ಮಣಿಯನ್ನು ರಾಜಕೋಶಕ್ಕೊಪ್ಪಿಸುವಂತೆ ವಿನಂತಿಸಿಕೊಳ್ತಾನೆ. ಸತ್ರಾಜಿತನು ಶ್ರೀಕೃಷ್ಣನ ಮಾತನ್ನು ತಿರಸ್ಕರಿಸಿ ತನ್ನ ತಪಸ್ಸಿಗೆ ವರದಾನವಾಗಿ ಲಭಿಸಿದ್ದನ್ನು ನಾನು ಕೊಡಲಾರೆ ಎಂದು ಹೇಳುತ್ತಾನೆ. ಈ ಮಾತು ಕೇಳಿದ ಶ್ರೀಕೃಷ್ಣನು ಮರುಮಾತನಾಡದೆ ಸತ್ರಾಜಿತನನ್ನು ಕಳಿಸಿಕೊಟ್ಟನು. ಈ ವಿಷಯ ದ್ವಾರಕೆಯಾದ್ಯಂತ ಕಾಡ್ಗಿಚ್ಚಿನಂತೆ ಹರಡಿತು. ಈ ಘಟನೆಯ ನಂತರ ಯಾರಾದರೂ ಅಪಹರಿಸಬಹುದೆಂದು ಸತ್ರಾಜಿತನು ಮಣಿಯನ್ನು ಕಂಠದಲ್ಲಿ ಧಾರಣ ಮಾಡಿಸಿ ಹಾಕಿಕೊಂಡು ಓಡಾಡುತ್ತಾ ಇದ್ದನು. ಸ್ವಲ್ಪ ದಿನದ ಬಳಿಕ ಗಣೇಶ ಚತುರ್ಥಿಯ ದಿನವೇ ಶ್ರೀಕೃಷ್ಣನಿಗೆ ಹಾಲಿನಲ್ಲಿ ಚಂದ್ರನ ಪ್ರತಿಬಿಂಬದ ದರ್ಶನವಾಯಿತು. ಸರ್ವಾಂತರ್ಯಾಮಿಯಾದ ಭಗವಂತನಿಗೆ ತಿಳಿಯದಿದ್ದುದು ಏನಿದೆ? ಚೌತಿ ಚಂದ್ರ ದರ್ಶನದ ದೋಷದ ಬಗ್ಗೆ ಮನಸ್ಸಿನಲ್ಲಿ ಅಳುಕು ಉಂಟಾಯಿತು. ಶಮಂತಕಮಣಿಯನ್ನು ಬೇಟೆಗೆ ಹಾಕಿಕೊಂಡು ಹೋಗುವಂತಿರಲಿಲ್ಲ. ಆದರೂ ಸತ್ರಾಜಿತನ ಸಹೋದರನಾದ ಪ್ರಸೇನನು ಶಮಂತಕಮಣಿಯನ್ನು ಧರಿಸಿ ಶ್ರೀಕೃಷ್ಣನ ಜೊತೆಗೂಡಿ ಬೇಟೆಗೆ ಹೋದನಂತೆ. ಬೇಟೆಯ ಸಂದರ್ಭದಲ್ಲಿ ಎಲ್ಲರೂ ದಾರಿಯನ್ನು ತಪ್ಪಿದರು. ಪ್ರಸೇನ ಎಲ್ಲೋ ಕಾಡಿನಲ್ಲಿ ಕಾಣೆಯಾದ. ಪ್ರಸೇನನನ್ನು ಸಿಂಹವೊಂದು ಕೊಂದು ಶಮಂತಕಮಣಿಯನ್ನು ಅಪಹರಿಸಿತು. ಆ ಸಿಂಹವನ್ನು ಜಾಂಬವಂತನೆಂಬ ಕರಡಿಯು ಕೊಂದು ಮಣಿಯನ್ನು ತನ್ನ ಸ್ವಾಧೀನ ಮಾಡಿಕೊಂಡು ಅದನ್ನು ಮಗುವಿನ ತೊಟ್ಟಲಿಗೆ ಆಡಲು ಕಟ್ಟಿತು. ಇತ್ತ ಕಾಡಿನಲ್ಲಿ ಪ್ರಸೇನನಿಗಾಗಿ ಹುಡುಕಿದ ಯಾದವರು ಆತ ಸಿಗದಿದ್ದಾಗ ಕೃಷ್ಣ ಸಮೇತನಾಗಿ ಅರಮನೆಗೆ ಮರಳಿದರು. ಆದರೆ ಸತ್ರಾರ್ಜಿತ ಹಾಗೂ ಪುರುಜನರು ಮಣಿಗಾಗಿ ಕೃಷ್ಣನೇ ತನ್ನ ಸೋದರ ಪ್ರಸೇನನನ್ನು ಕೊಂದಿರಬೇಕು ಎಂದು ಅನುಮಾನಿಸಿದರು. ಚೌತಿಯ ಚಂದ್ರನ ದರ್ಶನದಿಂದ ತನಗೆ ಈ ಅಪವಾದ ಬಂದಿದೆ ಎಂಬುದನ್ನು ಕೃಷ್ಣನು ಗ್ರಹಿಸಿದನು. ಗಣಪನನ್ನು ಪೂಜಿಸಿ ಪ್ರಸಾದ ಸ್ವೀಕರಿಸಿ ಮಣಿಯನ್ನು ಹುಡುಕುತ್ತಾ ಕಾಡಿಗೆ ಹೊರಟ. ಆಗ ಅವನಿಗೆ ಸಿಂಹ ಪ್ರಸೇನನನ್ನು ಕೊಂದಿದ್ದು, ಸಿಂಹವನ್ನು ಜಾಂಬವಂತ ಕೊಂದಿದ್ದು ಹೆಜ್ಜೆ ಗುರುತುಗಳಿಂದ ತಿಳಿಯುತ್ತದೆ. ಮಣಿ ಹುಡುಕುತ್ತಾ ಅವನು ತನ್ನ ಸಹಚರರೊಂದಿಗೆ ಕರಡಿಯ ಗುಹೆಗೂ ಬಂದ. ಎಲ್ಲರನ್ನೂ ಹೊರಗೆ ನಿಲ್ಲಿಸಿ ತಾನೊಬ್ಬನೇ ಕರಡಿಯ ಗುಹೆ ಹೊಕ್ಕ. ಕ್ಷತ್ರಿಯನಾದ ತಾನು ಹೋರಾಡಿಯೇ ಈ ಮಣಿಯನ್ನು ಪಡೆಯುತ್ತೇನೆ ಎಂದು ಹೇಳಿ ಪಾಂಚಜನ್ಯವನ್ನ ಊದಿದ. ಹೊರಗೆ ಹೋಗಿದ್ದ ಜಾಂಬವಂತ ಗುಹೆಗೆ ಮರಳಿ ದ್ವಾರಕ್ಕೆ ದಪ್ಪ ಕಲ್ಲು ಬಂಡೆಯನ್ನು ಅಡ್ಡ ಇಟ್ಟು ಕೃಷ್ಣನೊಂದಿಗೆ ಕಾಳಗಕ್ಕೆ ನಿಂತ. ಹೊರಗೆ ನಿಂತಿದ್ದವರು 7 ದಿನ ಕಾದರೂ ಕೃಷ್ಣ ಬಾರದಿದ್ದಾಗ ಕೃಷ್ಣ ಸತ್ತಿರಬೇಕು ಎಂದು ತಿಳಿದು ಹಿಂತಿರುಗಿದರು. ಸತತವಾಗಿ 15 ದಿನ ಯುದ್ಧ ನಡೆಯಿತು. ತ್ರೇತಾಯುಗದ ರಾಮನ ಭಂಟನಾಗಿದ್ದ ಜಾಂಬವಂತನೂ ಸೋಲಲಿಲ್ಲ. ದ್ವಾಪರದಲ್ಲಿ ಕೃಷ್ಣಾವತಾರದಲ್ಲಿದ್ದ ನಾರಾಯಣನು ಸೋಲಲಿಲ್ಲ. ಕಡೆಗೆ ಕೃಷ್ಣ ಪರಮಾತ್ಮ ಶ್ರೀರಾಮನಾಗಿ ಜಾಂಬವಂತನಿಗೆ ದರ್ಶನವನ್ನ ನೀಡಿದ. ತನ್ನ ತಪ್ಪನ್ನು ಅರಿತಂತಹ ಜಾಂಬವಂತ ತನ್ನ ಮಗಳು ಹಾಗೂ ಕನ್ಯಾಮಣಿಯಾದ ಜಾಂಬವತಿಯನ್ನ ಕೃಷ್ಣನಿಗೆ ಕೊಟ್ಟು ಮದುವೆಯನ್ನ ಮಾಡಿ ಶಮಂತಕಮಣಿಯನ್ನ ಕೊಟ್ಟು ಆನಂದದಿಂದ ಕಳುಹಿಸಿಕೊಟ್ಟ. ಕೃಷ್ಣನು ಶಮಂತಕಮಣಿ, ಪತ್ನಿ ಜಾಂಬವತಿ ಮತ್ತು ಸಹಚರರೊಂದಿಗೆ ದ್ವಾರಕೆಗೆ ಹಿಂತಿರುಗಿ ನಡೆದ ವೃತ್ತಾಂತವನ್ನೆಲ್ಲ ಪ್ರಜೆಗಳಿಗೆ ತಿಳಿಸುತ್ತಾನೆ. ತನ್ನ ಮೇಲೆ ಬಂದ ಕಳ್ಳತನದ ಆರೋಪದಿಂದ ಮುಕ್ತನಾಗುತ್ತಾನೆ. ಅಷ್ಟೇ ಅಲ್ಲದೆ ನಮ್ಮ ಹಿರಿಯರು ಈ ದೋಷ ಪರಿಹಾರ್ಥವಾಗಿ ಸಿಂಹ ಪ್ರಸೇನ್ನಂ ಅವಧಿ ಸಿಂಹೌ ಜಾಂಬವತಾಹತಃ ಸುಕುಮಾರಕಮಾರೋದ ತವಶೇಷ ಶಮಂತಕಃ ಈ ಒಂದು ಶ್ಲೋಕವನ್ನು ಹೇಳೋದ್ರಿಂದ ಚಂದ್ರದರ್ಶನದಿಂದ ಆಗಿರುವಂತಹ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ ಅಂತ ಹೇಳಿದ್ದಾರೆ. ಈ ಒಂದು ಶಮಂತಕಮಣಿ ಕಥೆಯನ್ನು ನಾವು ಕೇಳೋದ್ರಿಂದ ಚೌತಿ ಚಂದ್ರನ ದರ್ಶನದಿಂದ ಆಗುವಂತಹ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಮರೆಯದೆ ಈ ಒಂದು ಕಥೆಯನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.